ಸರ್, ಈ ಸರ್ಕಾರ ಬಡವರ ಹೆಸರಲ್ಲಿ ಬಂದಂಥ ಈ ಕಾಂಗ್ರೆಸ್ ಸರ್ಕಾರ ಈ ಎಲ್ಲದರಲ್ಲೂ ಆಗಿದೆ. ನೀರಿನ ಮೇಲೆ ಜಾಸ್ತಿ ಹಾಕಿದ್ರು, ಕರೆಂಟ್ ಮೇಲೆ ಹಾಕಿದ್ರು, ಬಸ್ ಸಾರಿಗೆ ಮೇಲೆ ಹಾಕಿದ್ರು, ಎಲ್ಲದರಲ್ಲೂ ಹಾಕಿ ಈಗ ಕೊನೆಯದಾಗಿ ಬಡ ಸಣ್ಣ ವ್ಯಾಪಾರಿಗಳ ಹೊಟ್ಟೆ ಮೇಲೆ ಹೊಡೆಯಕ್ಕೆ ಹೊರಟಿದೆ. ಏನಕ್ಕೆ ಅಂತಂದರೆ ಈಗ ಹಲವಾರು ವರ್ಷಗಳಿಂದ ಈ ವ್ಯಾಪಾರಿಗಳು ಸಣ್ಣ ಸಣ್ಣ ವ್ಯಾಪಾರಗಳು ಈ ಮುದ್ರಾ ಇದರಲ್ಲಿ ಲೋನ್ ತಗೊಂಡು ಹೆಂಗ ಜೀವನ ನಡೆಸಿ ದಿನಕ್ಕೆ 150-200 ರೂಪಾಯಿ ಸಂಪಾದನೆ ಮಾಡ್ತಾಯಿದ್ರು. ಅದ್ರ ಮೇಲೂ ಇವ್ರು ಕಣ್ಣು ಬಿದ್ದೈತೆ ಅಂದರೆ ಇವ್ರು ಎಂಥ ಸರ್ಕಾರ ನಡೆಸ್ತವ್ರೆ ಅಂತ ನೀವೇ ಹೇಳಬೇಕು. ಏನಕ್ಕೆ ಅಂತಂದರೆ ಇವರು ಅವೈಜ್ಞಾನಿಕವಾಗಿ ಟ್ಯಾಕ್ಸ್ ಹಾಕ್ತಿದ್ದಾರೆ. ಏನಕ್ಕೆ ಅಂದರೆ ಈಗ ಒಂದು ಮೂಲ ಬೆಲೆ, ಈಗ ನಾವು ಒಂದು 1000 ರೂಪಾಯಿ ರೀಚಾರ್ಜ್ ಮಾಡ್ತೀನಿ ಅಂತಂದರೆ ಅದರಲ್ಲಿ ಸಿಗೋದು 3%. ಆ 3% ಅಂತಂದರೆ 30 ರೂಪಾಯಿ ಅಂತಂದರೆ ಒಂದು ದಿನಕ್ಕೆ 10,000 ರೂಪಾಯಿ ರೀಚಾರ್ಜ್ ಮಾಡಿದ್ರು ಅವ್ರಿಗೆ ಸಿಗೋದು 300 ರೂಪಾಯಿ. ಆ 300 ರೂಪಾಯಿ ಇಂಟು 30 ಆದರೆ ಎಷ್ಟು ಆಯಿತು? 1,500 ರೂಪಾಯಿ ಆಯಿತು. 1,500 ರೂಪಾಯಿ ಅಂತ ಹೇಳ್ತೀನಿ. ಆ 13 30 ಅಂದರೆ 3,000 ರೂಪಾಯಿ ಆಯಿತು. ಈ 3,000 ರೂಪಾಯಿಗೆ ಇವರು ಟ್ಯಾಕ್ಸ್ ಹಾಕಬೇಕು ಹೊರತು ಮೂಲ ಒಂದು 3 ಲಕ್ಷಕ್ಕೆ ಹಾಕ್ತಾ ಇದ್ದಾರಲ್ಲ, ಯಾವ ನ್ಯಾಯ ಇದು? ಅದರಿಂದ ಈ ಸರ್ಕಾರ ಜಾಸ್ತಿ ದಿವಸ ಉಳಿಯಲ್ಲ ಇದು. ಏನಕ್ಕೆ
ಅಲ್ಲ, ಈಗ ರಾಜ್ಯ ಸರ್ಕಾರದವ್ರು ಹೇಳ್ತಾ ಇರುವಂತದ್ದು ರಾಜ್ಯ ಸರ್ಕಾರ ಆಗ್ತಿಲ್ಲ, ಕೇಂದ್ರ ಸರ್ಕಾರ ಅಂತ ಹೇಳ್ತಾರೆ.
ಸರ್, ಇದು ಕೇಂದ್ರದಲ್ಲ ಕಮರ್ಷಿಯಲ್ ಟ್ಯಾಕ್ಸ್ ಅವ್ರು ಹಾಕ್ತಾ ಇರೋದು. ಇದು ಬಡ ವ್ಯಾಪಾರಿಗಳು ಇಷ್ಟು ವರ್ಷ ನಿಲ್ಲಿಸಿದ್ರು, ಇವಾಗ ಯಾವುದ್ರಲ್ಲೂ ಸೋರ್ಸಸ್ ಇಲ್ವಲ್ಲ, ಅದರಿಂದ ಇವರು ಇವಾಗ ಇದಕ್ಕೆ ಟ್ಯಾಕ್ಸ್ ಹಾಕಿ ಬಡವರ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ.
ಹೆಂಗೆ ಸರ್ ಪ್ರತಿಭಟನೆ ಹೆಂಗಿರುತ್ತೆ?
ಪ್ರತಿಭಟನೆ ಹೆಂಗೆ ಅಂತಂದರೆ ಸರ್, ಇದನ್ನು GST ಇದನ್ನು ಬಡ ವ್ಯಾಪಾರಿಗಳ ಇದನ್ನು ಕೈ ಬಿಡೋವರೆಗೂ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಈಗ ನಾಳೆ ನಾಳಿದ್ದು ಅವರು ಸಣ್ಣ ವ್ಯಾಪಾರಿಗಳ ಸಂಘದವರೆಲ್ಲ ಸ್ಟ್ರೈಕ್ ಮಾಡಿದರೆ ಅದಕ್ಕೆ ನಮ್ಮ ಕರ್ನಾಟಕ ಸಂಘಟನೆಗಳಿಂದ ಬೆಂಬಲ ಸೂಚಿಸ್ತಾ ಇದ್ದೀವಿ.
ಈಗ ಇವ್ರಿಗೆ ವ್ಯಾಪಾರಿಗಳಿಗೆ ಕಷ್ಟ ಆಗಿದೆ ಅನ್ನೋದು ಸರ್.
ಸರ್, ವ್ಯಾಪಾರಿಗಳಿಗೆ ಕಷ್ಟ ಆಗುತ್ತೆ. ಇವಾಗ ನೋಡಿ ಸರ್, ಈಗ ವ್ಯಾಪಾರಿಗಳಿಗೆ ಇವಾಗ ಎಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ ಕೋಟ್ಗಳ, ಯಾರು ದುಡ್ಡು ಇಟ್ಕೊಂಡು ಓಡಾಡ್ತಲ್ಲ. ಆಮೇಲೆ ಮೇಯ್ನಾಗಿ ಈಗ ಕೋಟಾ ನೋಟ್ ಚಲಾವಣೆಗಳು ಜಾಸ್ತಿ ಆಗುತ್ತೆ. ಯಾಕೆ ಅಂತಂದರೆ ಇವಾಗ ಯಾವನೋ ಒಬ್ಬ ವ್ಯಾಪಾರಿ ಬೆಳಗ್ಗೆ ಎಲ್ಲ ಗೈದ್ಬಿಟ್ಟು 500 ರೂಪಾಯಿ ತೆಗೆದು ಯಾವನೋ ಒಬ್ಬ ಕೋಟಾ ನೋಟ್ ಕೊಟ್ಬಿಟ್ರೆ ಅವ್ನು ಎಲ್ಲೋಗಿ ಜೀವನ ಮಾಡ್ತಾನೆ? ಇವಾಗ ಇದರಿಂದೆಲ್ಲ ನಮಗೆ ಕೇಂದ್ರ ಸರ್ಕಾರ ಏನು ಇಂಪ್ರೂವ್ಮೆಂಟ್ ಮಾಡಿದೆ, ಇನ್ನು 10 ವರ್ಷ ಬ್ಯಾಕ್ ಹೊಂಟೋಗುತ್ತೆ ಇದು.
ಈಗ ಆನ್ಲೈನ್ ಪೇಮೆಂಟ್ ಇರೋದು ಒಳ್ಳೇದಾ ಅಥವಾ ಏನು ಸರ್?
ಸರ್, ಆನ್ಲೈನ್ ಪೇಮೆಂಟ್ ಒಳ್ಳೆ ಇರೋದು, ಪಾರದರ್ಶಕವಾಗಿ ನಡೀತದೆ, ಅದರಿಂದ ಆನ್ಲೈನ್ ಪೇಮೆಂಟ್ ಒಳ್ಳೆಯದು ಸರ್. ಯಾಕೆ ಅಂತಂದರೆ ಈಗ ನಮಗೆ ಈಗ ಪ್ರಿಂಟ್ ಮಾಡೋ ದುಡ್ಡು ಉಳಿತದಲ್ಲ ಸರ್, ಅದರಿಂದ ಆಮೇಲೆ GST transparent ಆಗಿರ್ತದಲ್ಲ, ಏನು ವ್ಯಾಪಾರ ಮಾಡ್ದ ಅಂತ ಗೊತ್ತಾಗುತ್ತಲ್ಲ, ಏನು ಸುಳ್ಳು ಮೋಸ ನಡೆಯಲ್ವಲ್ಲ ಸರ್. ಈಗ ಮಾಲ್ ಎಷ್ಟು ಬಂತು ಎಷ್ಟು ಇದಾಯಿತು ಅಂತ ಎಲ್ಲ ಗೊತ್ತಾಗುತ್ತಲ್ಲ, ಪಾರದರ್ಶಕವಾಗಿರ್ತದಲ್ಲ ಟ್ರಾನ್ಸ್ಪರೆಂಟಾಗಿ. ಈಗ ಬ್ಲ್ಯಾಕ್ ಮನಿನೂ ಆಗುತ್ತೆ, ಈಗ ನೆಕ್ಸ್ಟ್ ಬ್ಲ್ಯಾಕ್ ಮನಿ ಚಲಾವಣೆ ಜಾಸ್ತಿ ಆಗುತ್ತೆ
ಅಂದರೆ ಹೆಚ್ಚು ಟ್ರಾನ್ಸಾಕ್ಷನ್ ಆದ್ರೆ ಮಾತ್ರ GST ಬೀಳ್ತಿರೋದು
ಸರ್. ಆ ಥರ ಅಂತಲ್ಲ, ಮಿನಿಮಮ್ ಈಗ ಒಬ್ಬ ಮನುಷ್ಯ ಎಷ್ಟು ಈಗ 5 ಲಕ್ಷವರೆಗೂ ಟ್ಯಾಕ್ಸ್ ಇದು ಕೊಟ್ಟಿಲ್ವ ಸರ್ ಸರ್ಕಾರದವರು? ಈಗ ಅದು ಮೀರಿದ್ರಾಗ ಹಾಕ್ತಾರೆ ಹೊರತು ಅವ್ರು ಏನು ಆದಾಯ ಲಾಭ ಬರುತ್ತೆ ಅದಕ್ಕೆ ಹಾಕಬೇಕು ಹೊರತು ಇವರು ಮೂಲವಾಗಿ ಏನು ಇವರು ಬಂಡವಾಳ ಹಾಕಿರ್ತಾರಲ್ಲ ಅದಕ್ಕೂ ಸೇರಿಸಿ ಇವ್ರು ಹಾಕ್ತಾ ಇದ್ದಾರೆ. ಯಾಕೆಂದರೆ ಇವರು ಸಾಲ ಮಾಡ್ಕೊಂತಾರೆ, ಸಾಲ ಎಲ್ಲಿ ಕಟ್ತಾರೆ? ಈಗ 1030 ರೂಪಾಯಿ ಒಬ್ಬ ಸ್ಕ್ಯಾನ್ ಮಾಡಿ ರೀಚಾರ್ಜ್ ಮಾಡ್ದ 1000 ರೂಪಾಯಿ ಮಾಡ್ದ ಅಂತಂದರೆ ಈಗ ಅದ್ರಲ್ಲಿ ಬರೋದು ಅವ್ರಿಗೆ 30 ರೂಪಾಯಿ ಲಾಭ. ಆ 30 ರೂಪಾಯಿಗೆ ಬೇಕಾದ್ರೆ ಹಾಕಿದ್ರು ಓಕೆ, ಇವರು 1030 ರೂಪಾಯಿ ಬಂದೈತೆ ಅಂತ ಹೇಳ್ತಾರಲ್ಲ, ಇದು ಯಾವ ವೈಜ್ಞಾನಿಕವಾಗಿ ಇದೆಯಾ? ನೀವೇ ಯೋಚನೆ ಮಾಡಿ.
ತಮ್ಮ ಹೆಸರು ಸರ್?
ಪ್ರಭುಶಂಕರ್ ಅಂತ.